ನಮಸ್ಕಾರ ವೀಕ್ಷಕರೇ, ಅಘೋರ ತಂತ್ರ ಮಂತ್ರ ವಿದ್ಯೆ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಇವತ್ತಿನ ಟಾಪಿಕ್ ಬಂದು, ಗಂಡನ ಮನೆಯಲ್ಲಿ ನಿಮ್ಮ ಅತ್ತೆ ಮಾವ ಸೇರದಿದ್ದರೆ, ನಿಮಗೆ ಪದೇ ಪದೇ ಟಾರ್ಚರ್ ಕೊಡ್ತಿದ್ರೆ, ಅಥವಾ ಯಾವುದೋ ವರದಕ್ಷಿಣೆ ಕಿರುಕುಳದಿಂದ ನಿಮ್ಮನ್ನು ಹಿಂಸೆ ಮಾಡ್ತಿದ್ರೆ ಅಂಥವರನ್ನು ಹೇಗೆ ಕಂಟ್ರೋಲಲ್ಲಿ ಇಟ್ಕೊಳ್ಬೇಕು, ಅವರ ಟಾರ್ಚರನ್ನು, ಅವರೇನು ಟಾರ್ಚರ್ ಕೊಡ್ತಿರ್ತಾರಲ್ಲ ಅವರನ್ನು ಹೇಗೆ ನಿಮ್ಮ ಕಡೆಗೆ ಸೆಳೆದುಕೊಂಡು ನಿಮ್ಮ ತಂದೆ ತಾಯಿ ಯಾವ ಥರ ನಿಮ್ಮನ್ನು ಪ್ರೀತಿ ಮಾಡ್ತಾರೋ, ಯಾವ ಥರ ಮುದ್ದಾಗಿ ನೋಡ್ಕೊಳ್ತಾರೋ ಅದೇ ಥರ ನಿಮ್ಮ ಅತ್ತೆ ಮಾವ ನಮ್ಮನ್ನು ನೋಡ್ಕೊಳ್ಬೇಕು ಅಂದರೆ ಯಾವ ತಂತ್ರಕ್ರಿಯೆಯನ್ನು ಮಾಡಬೇಕು ಅನ್ನೋದನ್ನು ನಾನು ಇವತ್ತು ಹೇಳಿಕೊಡ್ತೇನೆ. ಇಲ್ಲಿ ತೋರಿಸ್ತಿರುವ ಯಂತ್ರವನ್ನು ಒಂದು ವೈಟ್ ಪೇಪರ್ ತೆಗೆದುಕೊಂಡು ಆ ವೈಟ್ ಪೇಪರ್ ಮೇಲೆ ನಾನು ಇಲ್ಲಿ ಬರೆದಂಥ ಬೀಜಾಕ್ಷರಗಳನ್ನು ಹಾಗೂ ನಂಬರ್ಗಳನ್ನು ಯಾವುದೇ ಬೀಜಾಕ್ಷರದ ಲೋಪದೋಷ ಇಲ್ಲದಂತೆ ಚೆನ್ನಾಗಿ ಬರಿಬೇಕು. ಬರೆದು ನಡುವೆ ನಿಮ್ಮ ಅತ್ತೆಯ ಹೆಸರನ್ನು, ನಿಮ್ಮ ಅತ್ತೆಯ ಹೆಸರು ಮತ್ತು ಅವರ ತಾಯಿಯ ಹೆಸರನ್ನು ಓಂ ದೇವದತ್ತ ಅಂತ ಇರುವ ಪ್ರದೇಶದಲ್ಲಿ, ಅಂದರೆ ಆ ಪ್ಲೇಸಲ್ಲಿ ನಿಮ್ಮ ಅತ್ತೆ ಮತ್ತು ಅತ್ತೆಯ ತಾಯಿಯ ಹೆಸರು ಬರಿಬೇಕು. ಬರೆದು ಅದನ್ನು ಫೋಲ್ಡ್ ಮಾಡಿ ಚೆನ್ನಾಗಿ ಮಡಚಿ ಅದರಲ್ಲಿ ಸ್ವಲ್ಪ ಅರಿಶಿಣ ಹಾಗೂ ಕುಂಕುಮವನ್ನು ಸೇರಿಸಿ ತಾಯ್ತದಲ್ಲಿ ಹಾಕ್ಕೊಳ್ಬೇಕು ಅದನ್ನು. ಅಥವಾ ನಮಗೆ ಅತ್ತೆ ಕಿರುಕುಳ ಯಾವುದೂ ಇಲ್ಲ, ಮಾವನ ಕಿರುಕುಳ ತುಂಬಾ ಇದೆ ಅಂತಂದರೆ, ನಾನು ಮಾವನು ಸೇರದಿದ್ದರೆ ಯಾವ ಕ್ರಿಯೆಯನ್ನು ಮಾಡಬೇಕನ್ನೋದನ್ನು ಇಲ್ಲಿ ಕೆಳಗಡೆ ಹೇಳಿದ್ದೇನೆ. ಈ ಯಂತ್ರವನ್ನು ನಿಮ್ಮ ಮಾವ ಸೇರದಿದ್ದರೆ ಗ್ರೀಂ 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 ಎಂಬ ಬೀಜಾಕ್ಷರ ಇರುವಂತಹ ಈ ಯಂತ್ರವನ್ನು ಚೆನ್ನಾಗಿ ಬರೆದು ಆ ಈ ಯಂತ್ರದ ಕೆಳಗಡೆ ನಿಮ್ಮ ಮಾವನ ಹೆಸರನ್ನು ಬರಿಬೇಕು. ಬರೆದು ಅದನ್ನು ಫೋಲ್ಡ್ ಮಾಡಿ ತಾತ್ಯದಲ್ಲಿ ಹಾಕ್ಕೋಬೇಕು. ಸೇಮ್ ಅರಿಶಿಣ ಕುಂಕುಮ ಸ್ವಲ್ಪ ಹಾಕ್ಕೊಂಡು ಅದನ್ನು ಅದಕ್ಕೆ ಊದುಬತ್ತಿ ಹಿಡಿದು ತಾತ್ಯದಲ್ಲಿ ಸೇರಿಸಿ ಕೊರಳಲ್ಲಿ ಹಾಕ್ಕೋಬೇಕು ಅಥವಾ ನಿಮ್ಮ ಪಕ್ಕದಲ್ಲಿ ಇಟ್ಕೋಬೇಕು. ಇಟ್ಕೊಂಡ್ರೆ ನಿಮ್ಮ ಅತ್ತೆ ಮಾವ ಕಿರುಕುಳ ಕಡಿಮೆ ಆಗುತ್ತೆ. ಹಾಗೂ ನಿಮ್ಮ ತಂದೆ ತಾಯಿ ಯಾವ ಥರ ನಿಮ್ಮನ್ನು ಚೆನ್ನಾಗಿ ನೋಡ್ಕೊಳ್ತಾರೆ ಅದೇ ಥರ ನಿಮ್ಮ ಅತ್ತೆ ಮಾವನು ನೋಡ್ಕೊಳ್ತಾರೆ. ಅಷ್ಟೊಂದು ಪವರ್ಫುಲ್ಲಾಗಿ ಕೆಲಸ ಮಾಡುವಂತಹ ಯಂತ್ರಗಳಿವು. ಯಾರಿಗೆ ತುಂಬಾ ಕಿರುಕುಳ ಇರುತ್ತೆ ಅಂಥವರು ಈ ಎರಡು ಯಂತ್ರಗಳನ್ನು ಒಂದು ಬಿಳಿ ಹಾಳೆಯ ಮೇಲೆ ಬರೆದು ಚೆನ್ನಾಗಿ ಲೋಪದೋಷ ಯಾವುದೇ ಇಲ್ಲದಂತೆ, ಬೀಜಾಕ್ಷರಗಳ ಲೋಪದೋಷ ಇಲ್ಲದಂತೆ ಬರೆದು ತಾಯ್ತದಲ್ಲಿ ಹಾಕ್ಕೊಂಡು ಇಟ್ಕೊಂಡ್ರೆ ತುಂಬಾ ಅದ್ಭುತವಾದಂತಹ ಕೆಲಸವನ್ನು ಇದು ಕೊಡುತ್ತೆ.
ಅವರಲ್ಲಿ ಇರುವಂತಹ ದ್ವೇಷ, ಅಸೂಯೆ ಎಲ್ಲನೂ ಕಡಿಮೆ ಆಗುತ್ತೆ, ತಣ್ಣಗಾಗಿ ಹೋಗುತ್ತೆ. ಅಷ್ಟೊಂದು ಪವರ್ಫುಲ್ಲಾಗಿ ಸ್ಪೀಡಾಗಿ ಕೆಲಸ ಮಾಡುವಂತಹ ಯಂತ್ರಗಳು ಇವಾಗಿರುತ್ತೆ. ಯಾರಿಗೆ ತುಂಬಾ ಅವಶ್ಯಕತೆ ಇದೆ ಅಂಥವರು ಇದನ್ನು ಪ್ರಯೋಗ ಮಾಡ್ಬೋದು. ಇಂತಹ ರಹಸ್ಯ ತಂತ್ರಗಳನ್ನು ನೀವು ತಿಳಿದುಕೊಳ್ಬೇಕಂದ್ರೆ ನಮ್ಮ ಚಾನಲನ್ನು ನೀವು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ ಹಾಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೆಯದಾಗಲಿ. ಎಲ್ಲರಿಗೂ ಧನ್ಯವಾದಗಳು. ಜೈ ಕಾಲಭೈರವ.